ವಿದ್ಯಾರ್ಥಿಗಳಿಗೆ ಶುಭ ಸಂಜೆಯನ್ನ ತಿಳಿಸುತ್ತಾ, ಈ ಒಂದು ಕಾರ್ಯಕ್ರಮ ನಮ್ಮ ಕೋಲಾರದಲ್ಲಿ ಆಗ್ತಾ ಇರೋದು ಅತ್ಯಂತ ಹೆಮ್ಮೆಯ ವಿಚಾರ. ಒಂದು ರಾಜ್ಯ ಮಟ್ಟದ ಇವೆಂಟ್ ನಮ್ಮ ಕೋಲಾರದಲ್ಲಿ ಆಗ್ತಾ ಇದೆ ಅಂದ್ರೆ ಅದು ನಮ್ಮ ಎಲ್ಲರ ಒಂದು ಇವೆಂಟ್ ಆಗುತ್ತೆ, ನಮ್ಮ ಇಡೀ ಕೋಲಾರದ ಇವೆಂಟ್ ಆಗುತ್ತೆ. ಇದನ್ನ ಅತ್ಯಂತ ಕ್ರಿಯಾಶೀಲವಾಗಿ, ಅತ್ಯಂತ ವಿಜೃಂಭಣೆಯಿಂದ ನಮ್ಮ ಕಮಿಟಿಯವರು ನಡೆಸ್ಕೊಂಡು ಬಂದಿದ್ದಾರೆ. ಈ ಒಂದು ರಾಜ್ಯ ಮಟ್ಟದ ಮಾಸ್ಟರ್ಸ್ ಅಥ್ಲೆಟಿಕ್ಸ್ ಇವೆಂಟ್ ನೀವೆಲ್ಲರೂ ಮಾದರಿ ನಮಗೆ. ಯಾಕಂದ್ರೆ ನೀವು ತೋರಿಸಿದ್ರ sports transcends all age groups, sports transcends all boundaries ಅಂತ. ಇಲ್ಲ ಬೀದರಿಂದ ಹಿಡಿದು ಚಾಮರಾಜನಗರ ತನಕ ಎಲ್ಲರೂ ಕೂಡ ನೀವು ಅಷ್ಟೇ ಉತ್ಸಾಹದಿಂದ ಬಂದು ಇಲ್ಲಿ ಪಾಲ್ಗೊಳ್ತಾ ಇದ್ದೀರಾ. ಹಾಗೆ ಮೂವತ್ತೆರಡು ವರ್ಷದಿಂದ ಹಿಡಿದು ತೊಂಬತ್ತೈದು ವರ್ಷದವರೆಗೂ ಎಲ್ಲರೂ ಕೂಡ ಇಲ್ಲಿ ಅಷ್ಟೇ ಒಂದು ಉತ್ಸಾಹದಿಂದ ಬಂದಿದ್ದೀರಾ. ಇದರಲ್ಲೇ ಗೊತ್ತಾಗುತ್ತೆ ಕ್ರೀಡೆಯ ಒಂದು ಏನು ಅಟ್ಯಾಚ್ಮೆಂಟ್ ಪವರ್ ಅಂತ ಏನು ಹೇಳ್ತೀವಿ, ಅದು ಕೇವಲ ಸ್ಪೋರ್ಟ್ಸಿಂದ ಅಷ್ಟೇ ಸಾಧ್ಯ. ನಾವು ಅದಕ್ಕೇನೆ ಎಲ್ಲ ಮಕ್ಳಿಗೂ ಅದನ್ನೇ ಇನ್ಸಿಸ್ಟ್ ಮಾಡೋದು ದಟ್ ನೀವು ಎಲ್ಲಿ ತನಕ ಮಕ್ಕಳನ್ನ ಸ್ಪೋರ್ಟ್ಸಲ್ಲಿ ಅವ್ರಿಗೆ ಬೆಳೆಯೋದಕ್ಕೆ ಬಿಡ್ತೀರಾ, ಅವರ ಓವರ್ ಆಲ್ ಪರ್ಸನಾಲಿಟಿ ಡೆವಲಪ್ಮೆಂಟ್ ಆಗುತ್ತೆ ಅಂತ. It is never about just one realm of development, but it is the overall personality development. ನೀವು ಒಂದು ಸ್ಪೋರ್ಟ್ಸಲ್ಲಿ ಸೋಲು ಗೆಲುವು ಎಲ್ಲವನ್ನು ಕಾಣ್ತೀರಾ. ಆಮೇಲೆ ಸೋತ್ ನಂತರ ಯಾವ ರೀತಿ ಗೆಲ್ಲಬೇಕು ಅಂತ ನೀವು ಎಷ್ಟು ಹಾರ್ಡ್ ವರ್ಕ್ ಮಾಡಬೇಕು ಅಂತ ಕೂಡ ಒಂದು ಪ್ಲಾನಿಂಗನ್ನು ಮಾಡ್ತೀರಾ. ಇದೆಲ್ಲ ಒಂದು ಜೀವನದಲ್ಲಿ ಬರುವಂಥ ಪಾಠಗಳು ಅವು. ಅವು ಅವನ್ನ ಒನ್ ಬೈ ಒನ್ ನಾವೆಲ್ಲ ಕಲ್ತ್ಕೊಂಡು ಆ ಸಣ್ಣ ವಯಸ್ಸಿಂದನೇ ನೀವೆಲ್ಲರನ್ನೂ ಮೈಗೂಡಿಸ್ಕೊಂಡು ಬಂದಿದ್ದೀರಾ ನೀವು. ಅದಕ್ಕೇನೆ all sportsmen will end up being good citizens of the country. ನಾವು ಯಾರ್ಯಾರು ಒಳ್ಳೆ ಸ್ಪೋರ್ಟ್ಸ್ಮೆನ್ ಇರ್ತೀವಿ, ಆಟೋಮ್ಯಾಟಿಕಲಿ ನೀವು ನಮ್ಮ ದೇಶದ ಒಳ್ಳೆಯ ಪ್ರಜೆಯಾಗಿ ನೀವು ಹೊರಹೊಮ್ತೀರ. ಅದಕ್ಕೋಸ್ಕರನೇ, and you're all examples of it. ನೀವೆಲ್ಲರೂ ಮಾದರಿಯಾಗಿದ್ದೀರಾ ಅದಕ್ಕೆ. ಸೊ ಈ ಒಂದು ಕಾರ್ಯಕ್ರಮವನ್ನು ಆ್ಯಕ್ಚುಲಿ ನಾಳೆ ಬರಬೇಕಿತ್ತು ನಾನು, ಆದರೆ ನಾಳೆ ನನಗೆ ಹೈಕೋರ್ಟಲ್ಲಿ ಎವಿಡೆನ್ಸ್ ಇರೋದ್ರಿಂದ I am not able to come. So ಅದಕ್ಕೇನೆ ಈ ಇವೆಂಟ್ನ ಮಿಸ್ ಮಾಡಬಾರ್ದು ಅಂತ ನ- ಅದಕ್ಕೋಸ್ಕರನೇ ನಾನು ಒಂದಿನ ಬೇಗನೆ ಬಂದೆ. ಇಪ್ಪತ್ತೊಂದನೇ ತಾರೀಕು ಕೂಡ ನಮ್ಮದು ಒಂದು ರೈಲ್ವೆ ಮಿನಿಸ್ಟರ್ ಅವ್ರದ್ದು ಒಂದು ಪ್ರೋಗ್ರಾಮ್ ಇರೋದ್ರಿಂದ ಅವತ್ತು ನಾವು ಬರೋದಕ್ಕೆ ಆಗೋದಿಲ್ಲ. So today was the only day where I could come. So I have come here just to wish all of you. ನೀವೆಲ್ಲರಿಗೂ ಕೂಡ ನಾನು ಒಂದು ನಮ್ಮ ಕಡೆಯಿಂದ ಸ್ಪೆಷಲ್ ವಿಶಸ್ಸನ್ನು ತಿಳಿಸಿ, ನೀವೆಲ್ಲರೂ ಈ ಬರುವ ಮೂರು ದಿನಗಳ ಕಾಲ ನಮ್ಮ ಕೋಲಾರವನ್ನು ನೀವು ನೋಡಿ, ನೀವು ಅನುಭವಿಸಿ, ನೀವು ಇಲ್ಲಿ ಇರತಂತಹ ಒಂದು ಮೆಮರೀಸ್ನ ತಗೊಂಡು ಹೋಗಿ ನಿಮ್ಮ ಊರಲ್ಲಿರೋರೆಲ್ಲರಿಗೂ ನೀವು ಸಾರಬೇಕು. ಎಲ್ಲ ಒಳ್ಳೆ ಮೆಮರೀಸೇ ಆಗಲಿ ಅಂತ ನಾನು ದೇವರಲ್ಲಿ ಆಶಯವನ್ನು ವ್ಯಕ್ತಪಡಿಸ್ತಾ, ಹಾಗೂ ಇಂದಿನ ಈ ಕಾರ್ಯಕ್ರಮಕ್ಕೆ ಶ್ರಮಿದ ಶ್ರಮಿಸಿದಂತಹ ನಮ್ಮ ಜಿಲ್ಲಾಡಳಿತ ಮತ್ತು ಇಲ್ಲಿನ ಕಮಿಟಿ ಮೆಂಬರ್ಸು ಅವರೆಲ್ಲರಿಗೂ ನಾನು ಒಂದು ಶುಭಾಶಯಗಳನ್ನು ತಿಳಿಸುತ್ತಾ, ಎಸ್ಪೆಷಲಿ ನಮ್ಮ ಇಂಡಸ್ಟ್ರಿ ಡಿ ಡಿ ಅವರು, ನಾವು ಡಿ ಸಿ ಅವರು ಎಲ್ಲರೂ we work very hard to ensure that this program goes on well. ಅದರ ಜೊತೆಗೆ ನಮ್ಮ ಎ ಡಿ ಸ್ಪೋರ್ಟ್ಸ್ ಅವರು ಕೂಡ ಈ ಒಂದು ನಿಮ್ಮ ಈ ಈ ಈ ಸಭಾಂಗಣವನ್ನು ಅಥವಾ ಈ ಒಂದು ಇವೆಂಟ್ಸನ್ನೆಲ್ಲ ಮಾಡಬೇಕು ಅಂದರೆ ಅವರು ಕೂಡ they work hard. And ನಮ್ಮ A D social and I mean Kannada and cultural welfare ಅವರು ಕೂಡ ಅವರು ಕೂಡ they work very hard. So ನಾವೆಲ್ಲರೂ ಕೂಡ ಸೇರಿ ನಿಮ್ಮೆಲ್ಲರಿಗೂ ಒಂದು ಮೆಮೊರೇಬಲ್ ತ್ರೀ ಡೇಸನ್ನು ಕೊಡಬೇಕು ಅಂತ ನಮ್ಮಲ್ಲಿ ಎಷ್ಟು ಪ್ರಯತ್ನ ಆಗುತ್ತೋ ಅಷ್ಟನ್ನು ಮಾಡಿದ್ದೀವಿ. ಅದು ಅದೇ ರೀತಿ ಆಗುತ್ತೆ ಅನ್ನೋ ಒಂದು ಭರವಸೆ ಕೂಡ ನನಗೆ ಇದೆ. ಕಮಿಟಿ ಮೆಂಬರ್ಸಲ್ಲಿ ಇದ್ದಂತಹ ಎಲ್ಲರೂ ಕೂಡ ಸುಮಾರು ಆರು ತಿಂಗಳ ಕಾಲಗಳಿಂದ ಅವರು ಕೆಲಸ ಮಾಡ್ತಾ ಇದ್ದಾರೆ. ಆರು ತಿಂಗಳ ಕಾಲಗಳಿಂದ ಅವರು ಎಲ್ಲ ಕಡೆನೂ ಓಡಾಡಿ ಪ್ರತಿ ಒಂದು ವಿಚಾರದಲ್ಲೂ ಒಂದು ನ್ಯೂನ್ಯತೆ ಬರಬಾರ್ದು ಅಂತ they have work very hard. So I congratulate all the committee members. ಇಲ್ಲಿರುವಂಥ ಎಲ್ಲರಿಗೂ ಅವ್ರಿಗೆ ನಾನು ಕಂಗ್ರ್ಯಾಚುಲೇಟ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಹಾಗೆ I can ನನ್ನ ಖುಷಿ ವಿಚಾರ ಅಂದರೆ I can see a lot of police men here. ಅವ್ರು ನಮಗೆ ನಮ್ಮ ಪೊಲೀಸ್ ಮೆನ್ ಇರೋರೆಲ್ಲರೂ ನಮಗೆ ಅದು ಖುಷಿನೇ ಅವ್ರನ್ನ. ಸೊ ಅದಕ್ಕೇನೆ ಅವರು ಕೂಡ ನಾನು ಇಲ್ಲಿ ಅವ್ರಿಗೆಲ್ಲ ಆಲ್ the ಬೆಸ್ಟನ್ನು ಹೇಳ್ತಾ, ಇಲ್ಲಿ ಬಂದಿರೋ ಎಲ್ಲರಿಗೂ ಒಂದು ಒಳ್ಳೆ ಸ್ಪೋರ್ಟ್ಸ್ ಮೆನ್ ಸ್ಪಿರಿಟನ್ನು ನೀವು ಅಪ್ಹೋಲ್ಡ್ ಮಾಡ್ತೀರಾ ಅನ್ನೋ ಒಂದು ಭರವಸೆಯೊಂದಿಗೆ ಈ ದಿನ ನೀವೆಲ್ಲರೂ ಇಲ್ಲಿ ಬಂದು ನಮ್ಮ ಜೊತೆ ನಮ್ಮ ಜಿಲ್ಲೆಯ ಒಂದು ಭಾಗವಾಗಿ ಬಂದಿರೋದಕ್ಕೆ ನಿಮ್ಮೆಲ್ಲರಿಗೂ ನಾನು ಮತ್ತೊಮ್ಮೆ ವಂದನೆಗಳನ್ನು ಅರ್ಪಿಸುತ್ತಾ, ಇಲ್ಲಿ let the games give you beautiful memories and wonderful fitness in the coming days ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಿಮ್ಮೆಲ್ಲರಿಗೂ ಶುಭ ಹಾರೈಕೆಯನ್ನ ಮಾಡಿದ್ದಾರೆ. ಸೊ ಅವ್ರಿಗೆ ನಮ್ಮೆಲ್ಲರೊಂದು ಪ್ರೀತಿಯ ಚಪ್ಪಾಳೆಯನ್ನು ಕೊಟ್ಟು ಅವರಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ಅರ್ಪಿಸೋಣ. ಬಂಧುಗಳೀಗ ನಮ್ಮ ಅಸೋಸಿಯೇಷನ್ ಕಡೆಯಿಂದ ಅವರಿಗೆ ಒಂದು ಗೌರವ ಸನ್ಮಾನ ಕಾರ್ಯಕ್ರಮ ಇದೆ. ನಮ್ಮ ಸಂಘದ ಅಧ್ಯಕ್ಷರಾಗಿರ್ತಕ್ಕಂತಹ ವಿ ಕೃಷ್ಣಾರೆಡ್ಡಿ ಸರ್ ಅವರು ಮತ್ತು ಕಾರ್ಯದರ್ಶಿಗಳಾಗಿರ್ತಕ್ಕಂತಹ ವಿ ಮಾರಪ್ಪ ಸರ್ ಅವರು ಹಾಗೂ ಸಂಘದ ಉಪಾಧ್ಯಕ್ಷರುಗಳು ಮತ್ತು ಖಜಾಂಚಿಗಳಾಗಿರ್ತಕ್ಕಂತಹ ಪದಾಧಿಕಾರಿಗಳು ಎಲ್ಲರ ಕಡೆಯಿಂದ ಅವರಿಗೆ ತಮ್ಮೆಲ್ಲರ ಸಮ್ಮುಖದಲ್ಲಿ ಗೌರವ ಸನ್ಮಾನ ಕಾರ್ಯಕ್ರಮ ನಡೆಸ್ಕೊಳ್ತಾ ಇದ್ದಾರೆ.
ಸರ್ ಈ ಕಡೆ ಬಂದ್ಬಿಡಿ, ಕತ್ಲು ಬೀಳ್ತಾ ಇದೆ, ಕತ್ಲು ಬೀಳ್ತಾ ಇದೆ, ಈ ಕಡೆ ಬಂದ್ಬಿಡಿ. ಹಾ, ಬೆಳಕಿಲ್ಲ.
ನಾವೆಲ್ಲರೂ ಅವರನ್ನ ಅಭಿನಂದಿಸೋಣ. ಶ್ರೀಯುತ ವಿ ಕೃಷ್ಣಾರೆಡ್ಡಿ ಸರ್ ಅವರು ನಿಮ್ಮೆಲ್ಲರಿಗೂ ಬಹುಶಃ ಪರಿಚಯ ಇದೆ. ನಮ್ಮ ಕೋಲಾರ ಜಿಲ್ಲೆಯ ಮಾಸ್ಟರ್ ಅಥ್ಲೆಟಿಕ್ಸ್ ಅಸೋಸಿಯೇಷನ್ ನ ಜಿಲ್ಲಾ ಅಧ್ಯಕ್ಷರು ಹಾಗೆ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಕ್ರೀಡೆಯಲ್ಲಿ ಇವತ್ತು ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೂರ ಅರವತ್ತು ಪದಕಗಳನ್ನ ತಂದುಕೊಟ್ಟು ಈ ದೇಶದ ಕೀರ್ತಿ ಪತಾಕೆಯನ್ನ ಇರ್ತಕ್ಕಂಥ ವಿ ಮಾರಪ್ಪ ಸರ್ ಅವರು ಇದ್ದಾರೆ, ಕಾರ್ಯದರ್ಶಿಗಳು.
ಹಿಂದ್ಗಡೆ ಹೋಗಿ ಸರ್, ಸ್ವಲ್ಪ ಹಿಂದ್ಗಡೆ ಹೋಗಿ, ಕತ್ಲು ಬೀಳ್ತಾ ಇದೆ, ಹಿಂದ್ಗಡೆ ಹೋಗಿ ಸರ್.
ಹಾಗೆ ಉಳಿದಂತ ಎಲ್ಲ ನಮ್ಮ ಜಿಲ್ಲಾ ಅಸೋಸಿಯೇಷನ್ ಪದಾಧಿಕಾರಿಗಳ ವತಿಯಿಂದ ಎಸ್ ಬಿ ನಿಖಿಲ್ ಸರ್ ಅವರಿಗೆ ನಮ್ಮೆಲ್ಲರ ಒಂದು ಪ್ರೀತಿಯ ಚಪ್ಪಾಳೆಯನ್ನು ಕೊಟ್ಟು ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸೋಣ. ಈ ಸಂದರ್ಭದಲ್ಲಿ ಅವರ ಪ್ರೀತಿಯ ಹಾರೈಕೆಯಿಂದ ನಮ್ಮ ಕಾರ್ಯಕ್ರಮ ಯಶಸ್ವಿಯಾಗಿ ಆಗುತ್ತೆ ಅಂತಕ್ಕಂಥ ವಿಶ್ವಾಸ ಇದೆ. ಹಾಗಾಗಿ.